ಉತ್ತರ ಕನ್ನಡಕ್ಕೆ ಇದೇ ಪ್ರಥಮ ಬಾರಿಗೆ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಪೀಠಾಧಿಪತಿಗಳಾದ ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವರು ಆಗಮಿಸಿದರು. ಶ್ರೀ ಕ್ಷೇತ್ರ ಮುಗುವ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಶ್ರೀಗಳ ಪಾದಪೂಜೆ, ಭಿಕ್ಷೆ, ಧರ್ಮಸಭೆ ನಡೆಯಿತು.
ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿ ಉತ್ತರ ಕನ್ನಡಕ್ಕೆ ಪ್ರಥಮ ಬಾರಿಗೆ ಆಗಮಿಸಿದ್ದರು. ಹೊನ್ನಾವರ ತಾಲೂಕಿನ ಶ್ರೀ ಕ್ಷೇತ್ರ ಮುಗುವಾದ ಶ್ರೀ ಸುಬ್ರಹ್ಮಣ್ಯ ದೇವಾಲಯದ ಶ್ರೀ ಮಯೂರ ಸಭಾಭವನದಲ್ಲಿ ಶ್ರೀಗಳ ಪಾದಪೂಜೆ, ಭಿಕ್ಷೆ, ಧರ್ಮಸಭೆ ನಡೆಯಿತು. ಈ ವೇಳೆ ನಡೆದ ಧರ್ಮಸಭೆಯಲ್ಲಿ ಆಶೀರ್ವಚನ ನೀಡಿ ಮಕ್ಕಳಿಗೆ ಹಿಂದೂ ಧರ್ಮದ ಶ್ರದ್ಧೆಯ ಮಹತ್ವವನ್ನ ತಿಳಿಸಿಕೊಡಬೇಕು. ಹಿಂದೂ ಧರ್ಮ ಜಾಗೃತವಾಗಬೇಕು. ನಮ್ಮ ಸನಾತನ ಹಿಂದೂ ಧರ್ಮಕ್ಕೆ ಸಮಾನವಾದ ಧರ್ಮ ಇನ್ನೊಂದಿಲ್ಲ. ಅದು ಪರಧರ್ಮದ ಸಹಿಷ್ಣುವಾಗಿದೆ. ಆದರೆ ಪರಕೀಯರು ಹಿಂದೂ ಧರ್ಮದ ಅಸಹಿಷ್ಣುಗಳಾಗಿದ್ದಾರೆ. ಹಿಂದೂ ಧರ್ಮ ಗಟ್ಟಿಯಾಗಬೇಕು. ನಮ್ಮ ದೇಶ ಜಗದ್ಗುರುವಾಗಬೇಕು. ಹಿಂದೂ ಧರ್ಮ ಯಾವ ಕಾರಣಕ್ಕೂ ಕೂಡ ಅಳಿಯಬಾರದು, ಧರ್ಮಾಂತರವಾಗಬಾರದು ಎಂದರು.
ರಾಮಚಂದ್ರಾಪುರ ಮಠದ ಉಪಾಸ್ಯಮೂರ್ತಿಯು ರಾಮನಾಗಿದ್ದಾನೆ. ಹಾಗಾಗಿ ಎರಡೂ ಮಠಗಳ ಒಂದು ಉಪಾಸ್ಯಮೂರ್ತಿ ರಾಮನ ಮಹಿಮೆಯನ್ನು ನಾವು ಕೇಳೋದಾದ್ರೆ, ರಾಮೋ ವಿಗ್ರಹವಾನ್ ಧರ್ಮ ಅಂತ. ಇವತ್ತು ರಾಮ ಧರ್ಮದ ಒಂದು ಪ್ರತೀಕನಾಗಿದ್ದಾನೆ. ಆದರ್ಶ ಪುರುಷನಾಗಿ, ಆದರ್ಶ ಪತಿಯಾಗಿ, ಆದರ್ಶ ಪಿತೃವಾಗಿ, ಆದರ್ಶ ತಂದೆಯಾಗಿ, ಆದರ್ಶ ಪುತ್ರನಾಗಿ, ಆದರ್ಶ ಮಿತ್ರನಾಗಿ, ಆದರ್ಶ ಅಣ್ಣನಾಗಿ, ಎಲ್ಲದರಲ್ಲಿಯೂ ಕೂಡ ತನ್ನ ಆದರ್ಶದಿಂದ ತಾನು ಮೆರೆದಿದ್ದಾನೆ. ಹಾಗಾಗಿ ಇವತ್ತು ಶತಶತಮಾನಗಳು, ಯುಗ ಯುಗಗಳು, ಸಹಸ್ರಮಾನಗಳು ಉರುಳಿದರೂ ಕೂಡ ನಮಗೆ ಆ ರಾಮನ ವ್ಯಕ್ತಿತ್ವ ಅನುಕರಣೀಯವಾಗೇ ಇದೆ, ಅವಿಸ್ಮರಣೀಯವಾಗಿದೆ. ಆ ರಾಮನ ಒಂದು ಮಹಿಮೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಯಾವುದೋ ಒಬ್ಬ ವ್ಯಕ್ತಿ, ಒಬ್ಬ ರಾಜಕಾರಣಿ ಅಥವಾ ಒಬ್ಬ ರಾಜ ಇವತ್ತು ತಾನಿದ್ದಾನೆ, ನಡೆದಷ್ಟು ನಾಣ್ಯವಾಗಿ ಆ ರಾಜಕೀಯ ಪದಚ್ಯುತಿ ಹೊಂದಿದ ಮೇಲೆ ಅವನ ವಿಳಾಸವೇ ತಿಳಿಯದಂತೆ, ಬೇರೆ ಅಡ್ರೆಸ್ಸೇ ಗೊತ್ತಾಗುವುದಿಲ್ಲ. ಆ ತರಹದ ರಾಜಕೀಯ ವ್ಯಕ್ತಿಗಳು ರಾಮನಲ್ಲ. ಇವತ್ತು ರಾಮ ತನ್ನ ಸ್ವಾರ್ಥಕ್ಕಾಗಿ ಆಗಲಿ, ತನ್ನ ವೈಭವದ ಜೀವನಕ್ಕಾಗಿ ಆಗಲಿ, ಅಥವಾ ತನ್ನ ಹಠಕ್ಕಾಗಿ ಆಗಲಿ ತಾನು ಬಾಳಿದವನಲ್ಲ.
ಶ್ರೀ ರಾಮಚಂದ್ರಾಪುರ ಮಠಾಧೀಶರಾದ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಯವರ ರಾಮಕಥಾ, ಗೋಸ್ವರ್ಗ, ಗೋ ಸಂರಕ್ಷಣೆ, ವೈದಿಕ ಸಂರಕ್ಷಣೆ ಇವೆಲ್ಲವೂ ಆದರ್ಶವಾದುದು. ಈ ನೆಲವೆಲ್ಲವೂ ರಾಮಕಥೆಯಿಂದ ಪುನೀತವಾಗಿದೆ ಎಂದು ಶ್ರೀಗಳು ನುಡಿದರು.
ಮುಗ್ವಾದ ಶ್ರೀ ರಾಘವೇಶ್ವರ ಭಾರತಿ ಸಂಸ್ಕೃತ ಪಾಠಶಾಲೆಯ ನಿವೃತ್ತ ಪ್ರಾಧ್ಯಾಪಕ ವಿದ್ವಾನ್ ಗಣಪತಿ ಭಟ್ ಬರೆದ ಮಂತ್ರಾಲಯ ಪ್ರಭು ಮಹಾಪ್ರಭು ಪುಸ್ತಕವನ್ನ ಶ್ರೀಗಳು ಬಿಡುಗಡೆಗೊಳಿಸಿದರು. ವಿದ್ವಾನ್ ವಿಜಿ ಹೆಗಡೆ ಗುಡ್ಗೆ ಪುಸ್ತಕ ಪರಿಚಯ ಮಾಡಿದರು. ಪುಸ್ತಕ ರಚನಕಾರರಾದ ವಿದ್ವಾನ್ ಗಣಪತಿ ಭಟ್ ಮಾತನಾಡಿ, ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮೀಜಿ ಮಠದ ಮಹಿಮೆ ಅಪಾರವಾದುದು. ಪುಸ್ತಕ ಬರೆದುದು ತನ್ನ ಸೌಭಾಗ್ಯದಿಂದ ಒದಗಿ ಬಂದಿದೆ ಎಂದರು.
ನಮ್ಮ ಸುವರ್ಣಮುರಿ ಗುರುಗಳು ಬಂದು ಆಶೀರ್ವಾದ ಮಾಡಿದರು. ಮಂತ್ರಾಲಯ ಗುರುಗಳು ನಮ್ಮ ಮನೆಗೆ ಬಂದಿದ್ದಾರೆ, ಎಲ್ಲೋ ಬೇರೆ ಬೇರೆ ಇದ್ದಾರೆ. ಇಲ್ಲಿ ನಮ್ಮ ಕೌಲಕ್ಕಿ ಬರಬೇಕು ಅಂತ ಪ್ರಾರ್ಥನೆ ಮಾಡಿದೆ ಮಾಡಿದೆ, ಬರ್ತೇನೆ ಬರ್ತೇನೆ, ನಾನು ಈ ಸಲ ಹಠ ಹಿಡ್ತೇನೆ ಬರ್ತೇನೆ ಅಂದರು. ನನ್ನ ಹತ್ರ ಆಗ್ತಿರ್ಲಿಲ್ಲ. ನಾವೆಲ್ಲ ಪುಸ್ತಕ ಬರಿತೀವಿ, ವಿದ್ಯೆ ಇದೆ, ಇದೆಲ್ಲ ಇದೆ, ನಾವು ಹಣವಂತರಲ್ಲ. ನಮ್ಮ ಪೂರ್ತಿ ಅಂತ ಹೇಳಿದೆ, ಅಧ್ಯಕ್ಷರಾದರು, ಇಷ್ಟು ವೈಭವ ಕಾಣುವಂತಾಯಿತು. ಹಾಗಾಗಿ ಮತ್ತೆ ಮತ್ತೆ ಪುಟ್ಟೇಗೌಡರಿಗೆ ಧನ್ಯವಾದ. ಇನ್ನೊಂದು ಆಯ್ತು, ಸರಿ ಸರಿ.
ಗಣಪತಿ ಭಟ್ ಅವರ.
ಮತ್ತೆ ಇನ್ನೊಂದು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ ಮಂತ್ರಾಲಯ. ನಿನ್ನೆ ಸ್ವಾಗತ ಸಮಯದಲ್ಲಿ ಸ್ವಾಮಿಗಳವರೊಂದು ಭವಿಷ್ಯವಾಣಿ, ಋಷೀಣಾಂ ಪುನರಾಧ್ಯಾನಾಂ ವಾಚಮರ್ಥೋನುಧಾವತಿ. ಋಷಿಗಳು ಮಹನೀಯರು ಹೇಳಿದ ಮಾತು ಸತ್ಯವಾಗುತ್ತದೆ, ಮುಂದಾಗುವ ಭವಿಷ್ಯವನ್ನು ನುಡಿದುತ್ತಾರೆ.
ಸ್ವಾಗತ ಸಮಿತಿಯ ಅಧ್ಯಕ್ಷ ವೆಂಕಟರಮಣ ಹೆಗಡೆ ಮಾತನಾಡಿ, ನಮ್ಮ ಜಿಲ್ಲೆಗೆ ಸ್ವಾಮೀಜಿಯವರು ಬಂದಿರುವುದು ಪ್ರಥಮ, ಅದರಲ್ಲೂ ನಮ್ಮ ಊರಿಗೆ ಬಂದಿರುವುದು ನಮ್ಮ ಭಾಗ್ಯ. ವಿದ್ವಾನ್ ಗಣಪತಿ ಭಟ್ ಅವರು ನಮಗೆ ಹೇಳಿದಾಗ ಸಮಾನ ಮನಸ್ಕರು ಸೇರಿ ಸ್ವಾಗತ ಕಮಿಟಿ ಮಾಡಿಕೊಂಡು ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿದೆ ಎಂದರು.
ಗಣಪತಿ ಭಟ್ರು ಒಂದ್ ದಿವಸ ಬಂದು, ನಾನೊಂದು ಪುಸ್ತಕ ಬರೆದಿದ್ದೇನೆ, ಮಂತ್ರಾಲಯ ಪ್ರಭು ಮಹಾಪ್ರಭು ಅಂತ ಹೇಳಿ. ಶ್ರೀ ಶ್ರೀ ಮಂತ್ರಾಲಯದ ಗುರುಗಳು ಅದನ್ನ ಬಿಡುಗಡೆಗೊಳಿಸ್ಲಿಕ್ಕೆ ನಿಮ್ಮೂರಿಗೆ ಬರ್ತೇನೆ ಅಂತ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ ಬರ್ಲಿಕ್ಕೆ. ನಾನು ಅವ್ರ ಹತ್ರ ಮಾತಾಡ್ಕೊಂಡು ಅವರು ಡೇಟ್ ಸಹ ಫಿಕ್ಸ್ ಮಾಡ್ಕೊಂಡ್ ಬಂದ್ರು ನಮ್ಮ ಹತ್ರ ಬರುವಾಗ. ಆಮೇಲೆ ಇದು ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ ಪ್ರಪ್ರಥಮವಾಗಿ ಬರ್ತಾ ಇರುವಂತಹ ಸಂದರ್ಭ ನಮ್ಮೆಲ್ಲರ ಭಾಗ್ಯ ಅಂತ ಹೇಳಿ ತಿಳ್ಕೊಂಡು ನಾವು ಎಲ್ಲ ಒಂದು ಸಮಾನ ಮನಸ್ಕರು, ಎಲ್ಲ ವರ್ಗದವರನ್ನ, ಎಲ್ಲ ಜಾತಿಯವರನ್ನು ಸೇರಿಸಿ ಒಂದು ಸ್ವಾಗತ ಕಮಿಟಿಯನ್ನು ಮಾಡಿಕೊಂಡು ಸ್ವಾಗತ ಕಮಿಟಿಗೆ ಮುಖ್ಯಸ್ಥನನ್ನ ಇದ್ದು ನಿಮ್ಮೆಲ್ಲರ ಸಹಕಾರದಿಂದ ಕಾರ್ಯಕ್ರಮ ಈ ಹಂತಕ್ಕೆ ಬಂದಿದೆ. ಅದು ದೇವರ ಅನುಗ್ರಹ, ಗುರುಗಳ ಆಶೀರ್ವಾದದಿಂದ. ಮತ್ತೊಂದು ಅಂದ್ರೆ ನಮಗೆ ಮಂತ್ರಾಲಯದ ಗುರುಗಳು ಪ್ರಥಮ ಬಾರಿಗೆ ಬರುವುದರಿಂದ ಸಣ್ಣ ಪುಟ್ಟ ವ್ಯವಸ್ಥೆಯಲ್ಲಿ ಏನಾದ್ರು ತಪ್ಪಾದ ಗುರುಗಳು ಕ್ಷಮಿಸಬೇಕು ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಇದೇ ವೇಳೆ ರಾಷ್ಟ್ರಪತಿ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಮಹಾಮಹೋಪಾಧ್ಯಾಯ ರಾಜಾ ಎಸ್ ಗಿರಿ ಆಚಾರ್ಯ, ವಿದ್ವಾನ್ ಕಡಪ ರಾಘವೇಂದ್ರಾಚಾರ್ಯ, ಡಾಕ್ಟರ್ ಅಕ್ಕಿ ರಾಘವೇಂದ್ರಾಚಾರ್ಯ, ಡಾಕ್ಟರ್ ಎನ್ ವಾದಿರಾಚಾರ್ಯ, ಮುಗ್ವಾ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಅರ್ಚಕ ವೇದಮೂರ್ತಿ ರಾಮಚಂದ್ರ ಭಟ್ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಸ್ವಾಗತ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜಿಜಿ ಶಂಕರ್, ಶಿವಾನಂದ ಹೆಗಡೆ ಕಡ್ತೋಕ, ವಿದ್ವಾನ್ ವಿಜಿ ಹೆಗಡೆ ಗುಡ್ಕೆ ಮುಂತಾದವರು ಉಪಸ್ಥಿತರಿದ್ದರು. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.